ದೇಶದ ಎಪ್ಪತ್ತಾರು ಪರ್ಸೆಂಟ್ ಜನರಿಗೆ ವಿಟಮಿನ್ ಡಿ ಕೊರತೆ. ಭಾರತದ ಐದು ಜನರಲ್ಲಿ ಒಬ್ಬರಿಗೆ ವಿಟಮಿನ್ ಡಿ ಬರ. ಭಾರತದಲ್ಲಿ ವಿಟಮಿನ್ ಡಿನ ಕ್ಷಾಮ ಆವರಿಸ್ತಾ ಇದೆ. ಭಾರತೀಯರಲ್ಲಿ ವಿಟಮಿನ್ ಡಿ ದೊಡ್ಡ ಆರೋಗ್ಯ ಸಮಸ್ಯೆಯಾಗಿ ಕಾಡ್ತಾ ಇದೆ. ಹೌದು ವೀಕ್ಷಕರೇ, ಇತ್ತೀಚೆಗೆ ಟೈಮ್ಸ್ ಆಫ್ ಇಂಡಿಯಾ ನಡೆಸಿದ ಸಮೀಕ್ಷೆಯ ಪ್ರಕಾರ ದೇಶದ ಸುಮಾರು ಎಪ್ಪತ್ತಾರು ಪರ್ಸೆಂಟ್ ಜನ ವಿಟಮಿನ್ ಡಿ ಕೊರತೆಯಿಂದ ಬಳಲ್ತಾ ಇದ್ದಾರೆ. ದೇಶದ ಐದು ಜನರಲ್ಲಿ ಒಬ್ಬರಿಗೆ ಈ ವಿಟಮಿನ್ ಡಿ ಕೊರತೆ ಇದೆ ಎಂಬ ಆತಂಕಕಾರಿ ವರದಿಯನ್ನು ಬಿಡುಗಡೆಗೊಳಿಸಿದೆ. ಹಾಗಾದರೆ ಏನಿದು ವಿಟಮಿನ್ ಡಿ? ಇದು ಮನುಷ್ಯನಿಗೆ ಹೇಗೆ ಸಿಗುತ್ತದೆ? ವಿಟಮಿನ್ ಡಿ ದೇಹಕ್ಕೆ ಎಷ್ಟು ಮುಖ್ಯ? ವಿಟಮಿನ್ ಡಿ ಕೊರತೆಯಾಗಲು ಕಾರಣ ಏನು? ಇದರಿಂದ ದೇಹದಲ್ಲಿ ಉಂಟಾಗುವ ಸಮಸ್ಯೆಗಳು ಏನು? ಬನ್ನಿ ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುವ ಪ್ರಯತ್ನ ಮಾಡ್ತೇನೆ. ಅದಕ್ಕೂ ಮುನ್ನ ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಲೋಕನಾಥ್ ಹೂಗಾರ್. ಭಾರತವು ಆರೋಗ್ಯ ಕ್ಷೇತ್ರದಲ್ಲಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಆದರೆ ವಿಟಮಿನ್ ಡಿ ನಿರ್ಲಕ್ಷಿತ ಸಮಸ್ಯೆಯಾಗಿ ಪರಿಣಮಿಸ್ತಾ ಇದೆ. ಭಾರತದಲ್ಲಿ ಸುಮಾರು ಎಪ್ಪತ್ತಾರು ಪರ್ಸೆಂಟ್ ಜನ, ಅಂದರೆ ದೇಶದ ಐದು ಜನರಲ್ಲಿ ಒಬ್ಬರು ಈ ವಿಟಮಿನ್ ಡಿ ಕೊರತೆಯನ್ನು ಎದುರಿಸುತ್ತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಶೇಕಡ ಎಪ್ಪತ್ತೊಂಬತ್ತರಷ್ಟು ಪುರುಷರು, ಶೇಕಡ ಎಪ್ಪತ್ತೈದರಷ್ಟು ಮಹಿಳೆಯರು ಈ ಸಮಸ್ಯೆಯನ್ನು ಅನುಭವಿಸುತ್ತಿದ್ದು, ಇಪ್ಪತ್ತೈದು ವಯಸ್ಸಿಗಿಂತ ಕಡಿಮೆ ಇರುವ ಮಕ್ಕಳು, ಯುವಕರಲ್ಲಿ ಶೇಕಡ ಎಂಬತ್ನಾಲ್ಕರಷ್ಟು, ಇಪ್ಪತ್ತೈದರಿಂದ ನಲವತ್ತು ವಯಸ್ಸಿನ ಶೇಕಡ ಎಂಬತ್ತೊಂದರಷ್ಟು ಜನರಲ್ಲಿ ಈ ಕೊರತೆ ಕಂಡುಬಂದಿದೆ ಎಂದು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ವಿಟಮಿನ್ ಡಿ ಇದು ಮೂಳೆಯ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಇದು ನಮ್ಮ ದೇಹದಲ್ಲಿ ಹೃದಯ, ಮೂಳೆಗಳಿಗೆ ಮೂಲಭೂತ ಕಾರ್ಯಗಳನ್ನು ನೆರವೇರಿಸುವ ಪ್ರಮುಖ ಖನಿಜವಾಗಿದೆ. ಇದು ಒಂದು ಪ್ರಮುಖ ಪೋಷಕಾಂಶವಾಗಿದ್ದು ದೇಹವು ಕ್ಯಾಲ್ಸಿಯಂ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ದೇಹವು ಕಾರ್ಯನಿರ್ವಹಿಸಲು ಮತ್ತು ಆರೋಗ್ಯವಾಗಿರಲು ಸಣ್ಣ ಪ್ರಮಾಣದಲ್ಲಿ ಅಗತ್ಯವಿರುವ ಪೋಷಕಾಂಶ. ವೀಕ್ಷಕರೇ, ಈ ವಿಟಮಿನ್ ಡಿ ಪೋಷಕಾಂಶ ದೇಹಕ್ಕೆ ಎಷ್ಟು ಮುಖ್ಯ ಗೊತ್ತಾ? ಇದು ಮನುಷ್ಯನ ದೇಹದಲ್ಲಿರುವ ಮೂಳೆ, ಹಲ್ಲುಗಳನ್ನು ಬಲವಾಗಿರಿಸಲು ಸಹಾಯ ಮಾಡುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿ ಜ್ವರ, ಶೀತ, ಸೋಂಕುಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ಇನ್ನು ಈ ವಿಟಮಿನ್ ಡಿ ರಕ್ತದೊತ್ತಡವನ್ನು ನಿಯಂತ್ರಿಸಿ ಹೃದಯವನ್ನು ಉತ್ತಮವಾಗಿರಿಸುತ್ತದೆ. ಖಿನ್ನತೆ, ಆತಂಕ, ಏಕಾಂತ ಭಾವನೆಗಳಿಂದ ಹೊರಬರಲು ಸಹಾಯ ಮಾಡಿ ಮಾನಸಿಕ ಆರೋಗ್ಯವನ್ನು ಕಾಪಾಡುತ್ತದೆ. ಮನುಷ್ಯನಿಗೆ ಪ್ರಮುಖವಾಗಿ ಬೇಕಾಗಿರುವ ಈ ವಿಟಮಿನ್ ಡಿ ಪೋಷಕಾಂಶದ ಕೊರತೆಗೆ ಸಾಕಷ್ಟು ಕಾರಣಗಳಿವೆ. ಭಾರತವು ಉಷ್ಣವಲಯ ಪ್ರದೇಶವಾದರೂ ಇಲ್ಲಿನ ಜನ ಈ ವಿಟಮಿನ್ ಡಿ ಕೊರತೆಯಿಂದ ಬಳಲುತ್ತಿದ್ದಾರೆ.
ಗ್ರಾಮೀಣ ಪ್ರದೇಶಕ್ಕಿಂತ ನಗರ ಪ್ರದೇಶದ ಜನರಲ್ಲಿ ಈ ಕೊರತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಆಧುನಿಕ ಜೀವನ ಶೈಲಿಯಲ್ಲಿ ಜನರು ಹೆಚ್ಚು ಕಾಲ ಕಚೇರಿಯೊಳಗೆ ಕಳೆಯುವುದು, ಅತಿ ಹೆಚ್ಚು ಎ ಸಿಯಲ್ಲಿ ಕುಳಿತು ಕೆಲಸ ಮಾಡುವುದು, ಇನ್ನು ಮಹಿಳೆಯರು ಮಕ್ಕಳು ಹೆಚ್ಚಿನ ಕಾಲ ಮನೆಯೊಳಗೆ ಇರೋದ್ರಿಂದ ಈ ಪೋಷಕಾಂಶ ಸಿಗುವ ಪ್ರಮಾಣ ಕಡಿಮೆಯಾಗುತ್ತದೆ. ಮಾಲಿನ್ಯದಿಂದ ಸನ್ಸ್ಕ್ರೀನ್, ಮಾಸ್ಕ್ ಬಳಕೆ ಮಾಡೋದ್ರಿಂದ ಸೂರ್ಯನ ಕಿರಣಗಳು ಚರ್ಮವನ್ನು ಸ್ಪರ್ಶಿಸಲು ಅಡ್ಡಿಯಾಗುತ್ತದೆ. ಮಲೆನಾಡು, ದಟ್ಟ ಕಾಡಿನ ಪ್ರದೇಶಗಳಲ್ಲಿ ಸೂರ್ಯನ ಬೆಳಕು ಭೂಮಿಗೆ ತಲುಪುವುದು ಕಡಿಮೆ. ಹೀಗಾಗಿ ಅಲ್ಲಿನ ಜನರು ಈ ಕೊರತೆಯನ್ನು ಅನುಭವಿಸಬಹುದು. ಇನ್ನು ಭಾರತೀಯ ಆಹಾರ ಪದ್ಧತಿಯಲ್ಲಿ ಅಂದರೆ ಭಾರತದ ಕೆಲವು ಭಾಗಗಳಲ್ಲಿ ಸಾಮಾನ್ಯವಾಗಿ ಸಸ್ಯಾಹಾರದಿಂದ ಕೂಡಿರುವ ಆಹಾರವೇ ಹೆಚ್ಚು. ಮೀನು, ಮೊಟ್ಟೆ, ಹಾಲು ಮತ್ತು ಡೈರಿ ಉತ್ಪನ್ನಗಳ ಸೇವನೆ ಕಡಿಮೆ ಇರೋದ್ರಿಂದಲೂ ಕೂಡ ವಿಟಮಿನ್ ಡಿನ ಕೊರತೆ ಉಂಟಾಗಬಹುದು. ವೀಕ್ಷಕರೇ, ದೇಹದಲ್ಲಿ ಈ ವಿಟಮಿನ್ ಡಿ ಪೋಷಕಾಂಶ ಕಡಿಮೆಯಾದರೆ ಯಾವೆಲ್ಲ ಸಮಸ್ಯೆ ಎದುರಿಸಬೇಕಾಗಬಹುದು ಅಂದರೆ ಪ್ರಮುಖವಾಗಿ ಮೂಳೆ ಸಮಸ್ಯೆ. ಮೂಳೆಗಳು ಬಲ ಕಳೆದುಕೊಂಡು ದುರ್ಬಲವಾಗಿ ನೋವು ಉಂಟಾಗಬಹುದು. ಗಟ್ಟಿತನ ಕಡಿಮೆಯಾಗಿ ಮೂಳೆ ಮುರಿಯುವ ಸಾಧ್ಯತೆ ಹೆಚ್ಚು. ಇನ್ನು ಕೀಲು ನೋವು, ತೂಕವೆತ್ತುವ ಸಾಮರ್ಥ್ಯ ಕಡಿಮೆಯಾಗಿ ಸಂಜೆಯ ಹೊತ್ತಿಗೆ ದೇಹ ದಣಿವಾಗಬಹುದು. ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ಪದೇ ಪದೇ ಶೀತ, ಜ್ವರ, ಇನ್ಫೆಕ್ಷನ್ಗಳಿಗೆ ತುತ್ತಾಗುವಂಥ ಸಾಧ್ಯತೆ ಇದೆ. ಸೋಂಕುಗಳಿಗೆ ದೇಹ ತಕ್ಷಣ ಪ್ರತಿಕ್ರಿಯಿಸದೇ ಇದ್ದಲ್ಲಿ ಗಂಭೀರ ಸ್ಥಿತಿಗೆ ಹೋಗುವ ಸಂಭವವಿದೆ. ಇನ್ನು ಈ ಪೋಷಕಾಂಶದ ಕೊರತೆ ಬರೀ ದೈಹಿಕ ಸಮಸ್ಯೆಗಳಿಗೆ ಕಾರಣವಾಗದೆ ಮಾನಸಿಕವಾಗಿ ತೊಂದರೆ ಉಂಟಾಗಬಹುದು. ಖಿನ್ನತೆ, ಆತಂಕ, ಒತ್ತಡ ಹೆಚ್ಚಾಗಿ ನಿದ್ರೆ ಸಮಸ್ಯೆ ಕಾಡಬಹುದು. ಇದರಿಂದ ರಕ್ತದೊತ್ತಡ ಹೆಚ್ಚಾಗಿ ಹೃದಯ ಸಂಬಂಧಿ ಕಾಯಿಲೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರ ನಡುವೆ ಮಕ್ಕಳ ಬೆಳವಣಿಗೆಗೆ ತೊಂದರೆ ಉಂಟು ಮಾಡಿ ಚರ್ಮದ ಒಣಗುವಿಕೆ, ಅಲರ್ಜಿ, ಕೂದಲು ಉದುರುವಿಕೆಗೂ ಕಾರಣವಾಗಬಹುದು. ಹಾಗಾದರೆ ಈ ವಿಟಮಿನ್ ಡಿ ಕೊರತೆಯಿಂದ ಪಾರಾಗಲು ಕೆಲವೊಂದಿಷ್ಟು ಸರಳ ಮಾರ್ಗಗಳು ಕೂಡ ಇವೆ. ಅದು ಮನುಷ್ಯನಿಗೆ ಎಲ್ಲಿಂದ ಸಿಗುತ್ತದೆ, ಹೇಗೆ ಸಿಗುತ್ತದೆ ಅಂದರೆ ಅದು ಸೂರ್ಯನ ಬೆಳಕು. ವಿಟಮಿನ್ ಡಿನ ಪ್ರಮುಖ ಮೂಲವೆಂದರೆ ಅದು ಸೂರ್ಯನ ಅಲ್ಟ್ರಾವೈಲೆಟ್ ಬಿ ಕಿರಣಗಳು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಅಂದರೆ ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆಯ ಒಳಗೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಸೂರ್ಯನ ಬೆಳಕಿನಲ್ಲಿ ಕಾಲ ಕಳೆಯೋದ್ರಿಂದ ವಿಟಮಿನ್ ಡಿ ಉತ್ಪತ್ತಿಗೆ ಸಹಾಯಕವಾಗುತ್ತದೆ. ಬೆಳಗಿನ ಸೂರ್ಯನ ಕಿರಣಗಳು ಮನುಷ್ಯನ ಚರ್ಮವನ್ನು ತಾಗೋದ್ರಿಂದ ಚರ್ಮದಲ್ಲಿ ವಿಟಮಿನ್ ಡಿ ತಯಾರಾಗುತ್ತದೆ. ಇದು ದೇಹಕ್ಕೆ ಬೇಕಾಗುವ ವಿಟಮಿನ್ ಡಿ ಪೋಷಕಾಂಶವನ್ನು ಒದಗಿಸುತ್ತದೆ. ಇನ್ನು ಕೆಲವು ಆಹಾರಗಳಲ್ಲಿ ಸಹಜವಾಗಿ ಸಣ್ಣ ಪ್ರಮಾಣದಲ್ಲಿ ವಿಟಮಿನ್ ಡಿ ಸಿಗುತ್ತದೆ. ಅಂದರೆ ಮೀನು, ಮೊಟ್ಟೆ, ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲಿ ಈ ಪೋಷಕಾಂಶ ಕಂಡುಬರೋದ್ರಿಂದ ಇವುಗಳನ್ನು ಮಿತಿಯಲ್ಲಿ ಸೇವನೆ ಮಾಡಿದರೆ ದೇಹಕ್ಕೆ ಅಗತ್ಯವಿರುವ ವಿಟಮಿನ್ ಡಿ ಪೋಷಕಾಂಶವು ಸಿಕ್ಕಂತಾಗುತ್ತದೆ.
ಒಟ್ನಲ್ಲಿ ಭಾರತದಂಥ ದೇಶದಲ್ಲಿ ಈ ವಿಟಮಿನ್ ಡಿನ ಕೊರತೆ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಆದರೆ ಇದು ಬಾಹ್ಯವಾಗಿ ಗಮನಕ್ಕೆ ಬರದಿದ್ರೂ ದೀರ್ಘಕಾಲದಲ್ಲಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತಿದೆ. ಈ ಪೋಷಕಾಂಶದ ಕೊರತೆಗೆ ಪ್ರಮುಖ ಕಾರಣವೆಂದರೆ ಅದು ನಮ್ಮ ಜೀವನ ಶೈಲಿ. ಎಲ್ಲೋ ಒಂದು ಕಡೆ ನಮ್ಮ ಈ ಆಧುನಿಕ ಜೀವನ ಶೈಲಿಯೇ ನಮ್ಮ ಆರೋಗ್ಯಕ್ಕೆ ಮುಳುವಾಗುತ್ತಿದೆ ಅಂದರೆ ತಪ್ಪಾಗೋದಿಲ್ಲ. ಇದರ ನಡುವೆ ಟೈಮ್ಸ್ ಆಫ್ ಇಂಡಿಯಾ ಸಿದ್ಧಪಡಿಸಿರುವ ವರದಿಯಂತೆ ಭಾರತದಲ್ಲಿ ಶೇಕಡ ಎಪ್ಪತ್ತಾರರಷ್ಟು ಜನ ಈ ವಿಟಮಿನ್ ಡಿನ ಕೊರತೆಯಿಂದ ಬಳಲುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ವೈದ್ಯರು ಕೂಡ ಈ ಬಗ್ಗೆ ಜನಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ನಮ್ಮ ಆರೋಗ್ಯದ ಮೇಲೆ ಗಮನ ಹರಿಸುವುದು ಉತ್ತಮ.